ಕಳೆದ ಆರು ತಿಂಗಳಲ್ಲೇ ಹದಿನೆಂಟು ಸಾವಿರ ಡಾಕ್ಯುಮೆಂಟ್ಸ್ ಬೆಂಗಳೂರ್ನಲ್ಲಾಗಿದೆ ಹದಿನೆಂಟು ಜನಕ್ಕೆ ರೈಬಿಸ್ ಬಂದಿದೆ ಬ್ಯಾಂಗ್ಳೂರು ಮಂಗ್ಳೂರು ಮೈಸೂರು ಎಲ್ಲಾ ಕಡೆ ಬರೋಕೆ ಮಾಡಬೇಕು ಅಂತ ವಿಧಾನಸೌಧನವರು ಬಿರಿಯಾನಿ ಗಿರಿನಿ ನಾಯಿಗಳಿಗೆ ನೋಡೋಕೆ ಬೇಡ ನಾಯಿಗಳನ್ನ ಕೆಲಸ ಮಾಡಿದೆ ಸುಪ್ರೀಂ ಕೋರ್ಟೊಂದು ಆದೇಶ ಮಾಡಿದೆ ಅಧ್ಯಕ್ಷೆ ನಾಯಿಗಳು ಎಲ್ಲರನ್ನು ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋಕ್ಕೆ ದಯಮಾಡಿ ಅದನ್ನು ಎಲ್ಲ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಇಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಡಬಹುದು ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತಾರೆ ಮಾತಾಡಿದೆ ಕಳೆದ ಆರು ತಿಂಗಳಲ್ಲಿ ಹದಿನೆಂಟು ಸಾವಿರ ಡಾಕ್ಯುಮೆಂಟ್ಸ್ ಬೆಂಗಳೂರಿನಲ್ಲಾಗಿದೆ ಹದಿನೆಂಟು ಜನಕ್ಕೆ ರೈಬಿಸ್ ಬಂದಿದೆ ಅದಕ್ಕೆ ಇಟ್ ಶುಡ್ ಬಿ ಇಟ್ ಶುಡ್ ಬಿಕಮ್ ಅಪ್ಲಿಕಬಲ್ ಈವನ್ ಈ ಬ್ಯಾಂಗ್ಳೂರ್ ಮಂಗ್ಳೂರ್ ಮೈಸೂರು ಎಲ್ಲ ಕಡೆ ಬರೋಂಗೆ ಮಾಡಬೇಕು ಅಂತ ವಿಧಾನಸೌಧ ಅಲ್ಲ ಅಧ್ಯಕ್ಷರೇ ಎರಡು ಲಕ್ಷ ಆಯಿತು ಅಧ್ಯಕ್ಷರೇ ಎರಡು ಲಕ್ಷ ನಾಯಿ ಕಡಿತ ಆಗಿದೆ ಎರಡು ಲಕ್ಷ ಆಯಿತು ಹಾಗಾಗಿ ಅಲ್ಲ ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ ಅದಕ್ಕೆ ನಾಯಿಗಳ ಏನು ಆಯಿತು ಪ್ರೇಮಿಗಳಿದ್ದಾರೋ ಅವ್ರ ಮನೆಗಳು ಕೊಡೋಣ ಇಲ್ಲಿ ಬೀದಿಗಳಲ್ಲಿ ಚರ್ಚೆ ಅಲ್ಲ ದಯವಿಟ್ಟು ಇದು ಸೀರಿಯಸ್ ಮ್ಯಾಟ್ರು ಯಾಕಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಟ್ವೀಟ್ ಅಲ್ಲಿ ಟ್ವೀಟ್ ಅಲ್ಲಿ ಇದು ಕಡಿವಾಣ ಹಾಕ್ಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯಲ್ಲೂ ಅನುಷ್ಠಾನ ಮಾಡ್ಲಿ ಅಂತ ಕೇಳ್ಕೊ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದಲ್ಲ ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ ಬಾಗಿಲು ಹೇಗೆ ಅದು ಮಧ್ಯ ಅದರಲ್ಲಿ ಮ್ಯಾಟ್ ಆಗಿದೆ ಅಲ್ಲ ಮ್ಯಾಟಲ್ಲಿ ಮಲವಿಸರ್ಜನೆ ಮಾಡಿ ಹೋಗ್ತದೆ ಹೊರಗೆ ಬರ್ಲಿಕ್ಕೆ ಆಗೋದಲ್ಲ ಅದು ಶಾಸಕರ ಭವನಕ್ಕೆ ದಯವಿಟ್ಟು ಒಂದು ಗಮನ ಹರಿಸಬೇಕು ಇದರ ಬಗ್ಗೆ ಒಂದು ಅಲ್ಲಿ ಹೇಳಿ ಮಾಡಿ ನನ್ನ ನಮ್ಮ ಪರಿಸ್ಥಿತಿ ಏನಾಗಿದೆ ಅದು ತಮ್ಮ ಶಾಸಕರು ಇರ್ಲಿ ಅಂತ ಹೇಳುದು ಶ ಶಾಸಕರ ಭವನ ಬೇಡ ಸಾಮಾನ್ಯ ಅಧ್ಯಕ್ಷರ ಆಯ್ ಶ ಮಾತು ತಮ್ಮ ವ್ಯಾಪ್ತಿಗೆ ಬರುತ್ತೆ ಶಾಸಕರ ಭವನ ದಯವಿಟ್ಟು ಅದು ಮಾನ್ಯ ಏನ್ ಮಾಡ್ಬೇಕು ಈಗ ಆ ನಾಯಿಗಳು ಬರ್ದಂಗೆ ಒಂದು ಸ್ವಲ್ಪ ಇದು ಮಾಡ್ಸಿ ಅಲ್ಲಿ ಬೇಗ ಬೇಡವಾ